ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ನಿಮ್ಮ Voter IDಗೆ ನಿಮ್ಮ ಫೋನ್ ನಂಬರ್ನ ಯಾವ ಥರ ಲಿಂಕ್ ಮಾಡೋದು ಅಂತ. ನೀವು Voter id ಮಾಡಿಸಿರ್ತೀರ, ಆದರೆ ನಂಬರ್ ಬೇರೆ ನಂಬರ್ ಲಿಂಕ್ ಆಗಿರುತ್ತೆ, ಇಲ್ಲ ನಿಮ್ಮ ಫೋನ್ ನಂಬರ್ ಕಳೆದೋಗಿರುತ್ತೆ. ಈಗಿರೋ ನಂಬರ್ನ ಲಿಂಕ್ ಮಾಡಿಬಿಟ್ಟು ಆ ಕಾರ್ಡ್ನ ಯಾವ ಥರ ಡೌನ್ಲೋಡ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ರಿ. ಆ ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ, ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸರ್ಚ್ ಬಾರಲ್ಲಿ NVSP ಅಂತ ಟೈಪ್ ಮಾಡಿಕೊಂಡು ನೀವು ಎಂಟರ್ ಕೊಟ್ಟರೆ ನೀವು ನೋಡ್ಬೋದು, ಫಸ್ಟ್ ಒನ್ನೇ ಇದೆ.
ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ರೈಟಲ್ಲಿ ಲಾಗಿನ್ ಮತ್ತು ಸೈನ್ ಅಪ್ ಅಂತ ಇದೆ. ಇಲ್ಲಿ ನೀವು ಸೈನ್ ಅಪ್ ಅಂತ ಕ್ಲಿಕ್ ಮಾಡ್ಕೊಳ್ರಿ. ಮಾಡಿಕೊಂಡ್ರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ನೋಡ್ಬೋದು, ಇಲ್ಲಿ ನಿಮ್ಮ ನಂಬರ್ ಮತ್ತು ಇಮೇಲ್ ಐಡಿನ ಹಾಕೋಬೇಕಾಗುತ್ತೆ. ಆ ನಂಬರ್ ಇದ್ರೆ ಸಾಕು, ಆ ಇಮೇಲ್ ಐಡಿ ಏನು ಅವಶ್ಯಕತೆ ಇಲ್ಲ. ನಾನು ನಂಬರ್ನ ಹಾಕೋತಾ ಇದ್ದೀನಿ.
ನೀವು ನಂಬರ್ನ ಎಂಟ್ರಿ ಮಾಡಿಕೊಂಡು ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಎಂಟ್ರಿ ಮಾಡಿಕೊಳ್ಳ್ರಿ.
ನೆಕ್ಸ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಮತ್ತು ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋಕ್ಕೆ ಹೇಳುತ್ತೆ. ನೀವು ಫಸ್ಟ್ ನೇಮ್ನ ಕೊಡಿ. ಲಾಸ್ಟ್ ನೇಮ್ ಕೂಡ ಅದೇನು ಕಂಪಲ್ಸರಿ ಇಲ್ಲ. ಲಾಸ್ಟ್ ನೇಮ್ ಕೊಟ್ಟರೆ ಕೊಡಿ, ಇಲ್ಲಾಂದರೆ ಇಲ್ಲ. ನೆಕ್ಸ್ಟು ನೀವು ಪಾಸ್ವರ್ಡ್ನ ಏನಂತ ಸೆಟ್ ಮಾಡ್ತೀರಾ ಅದೊಂದು ಸೆಟ್ ಮಾಡ್ಕೊಳ್ರಿ. ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿದ್ದೀನಿ. ಆ ರಿಕ್ವೆಸ್ಟ್ OTP ಅಂತ ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವ ನಂಬರಿಂದ ರಿಜಿಸ್ಟರ್ ಆಗಬೇಕು ಅಂದ್ಕೊಂಡಿದ್ದೀರಾ ಆ ನಂಬರ್ಗೆ ಒಂದು OTP ಹೋಗುತ್ತೆ. OTPನ ಇಲ್ಲಿ ಎಂಟ್ರಿ ಮಾಡ್ಕೋಬೇಕು ನೀವು. OTP ಬಂತು, OTPನ ಎಂಟ್ರಿ ಮಾಡ್ಕೋತೀನಿ. ನೆಕ್ಸ್ಟು ವೆರಿಫೈ ಅಂತ ಕೊಟ್ಟರೆ "You are successfully signed up, kindly login with new credentials" ಅಂತೇಳಿ ಬರುತ್ತೆ. ಆ ಲಾಗಿನ್ಗೆ ಹೋಗಿ ನೀವು ಯಾವ ನಂಬರ್ ಹಾಕಿರ್ತೀರ ಆ ನಂಬರ್ನ ಇಲ್ಲಿ ಹಾಕೊಳ್ರಿ. ನೆಕ್ಸ್ಟು ನೀವು ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡ್ಕೊಂಡಿರ್ತೀರ ಪಾಸ್ವರ್ಡ್ನ ಹಾಕೊಳ್ರಿ. ರಿಕ್ವೆಸ್ಟ್ OTP ಅಂತ ಕೊಟ್ಟರೆ ನಂಬರ್ಗೆ OTP ಬರುತ್ತೆ. OTPನ ಇಲ್ಲಿ ಎಂಟ್ರಿ ಮಾಡ್ಕೊಳ್ರಿ. ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಕೊಟ್ಟರೆ ನಿಮ್ಮ ಪ್ರೊಫೈಲ್ ಈ ಥರ ಓಪನ್ ಆಗುತ್ತೆ, ನೀವು ನೋಡ್ಬೋದು.
ನೀವಿಲ್ಲಿ ಆ ಫಾರಮ್ ನಂಬರ್ 8ನ ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಫಾರಮ್ ನಂಬರ್ 8 ಅದನ್ನು ಓಪನ್ ಮಾಡಿಕೊಂಡ್ರೆ ಈ ಥರ ಅಪ್ಲಿಕೇಶನ್ ಫಾರ್ ಸೆಲ್ಫ್ ಮತ್ತು ಅದರ್ಸ್ ಅಂತೇಳಿ ಬರುತ್ತೆ. ಅದರಲ್ಲಿ ನೀವು ಸೆಲ್ಫ್ ಅಂತ ಕ್ಲಿಕ್ ಮಾಡಿಕೊಂಡು ನಿಮ್ಮ ಎಪಿಕ್ ನಂಬರ್ನ ಹಾಕೋಬೇಕಾಗುತ್ತೆ. ಆಲ್ರೆಡಿ ಆಟೋಮೆಟಿಕ್ಕಾಗಿ ತೊಗೊಂತು. ಒಂದು ವೇಳೆ ತೊಗೊಂಡಿಲ್ಲ ಅಂತಂದರೆ ನೀವು ನಿಮ್ಮ ಎಪಿಕ್ ನಂಬರ್ನ ನೀವು ಹಾಕೋಬೇಕಾಗುತ್ತೆ. ನೀವು ಒಂದು ವೇಳೆ ನಿಮ್ದಲ್ಲದೆ ನಿಮ್ಮ ಫ್ಯಾಮಿಲಿಯವ್ರದ್ದು ಮಾಡಬೇಕು ಅಂತ ನನಗಿದ್ರೆ ಅಲ್ಲಿ ನೀವು ಅದರ್ಸ್ ಅಂತಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಎಪಿಕ್ ನಂಬರ್ನ ಹಾಕೋಬೇಕು. ನೆಕ್ಸ್ಟ್ ಈಗ ಆ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟು ಓಕೆ, ಇದರಲ್ಲಿ ಸೆಕೆಂಡ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಬಿಟ್ಟು ನೀವು ಓಕೆ ಕೊಡಿ. ನಿಮಗೆ ಆ ಫಾರಮ್ ನಂಬರ್ 8 ಈ ಥರ ಓಪನ್ ಆಗುತ್ತೆ. ನೀವು ನೋಡ್ಬೋದು, ಇಲ್ಲಿ ನಮ್ಮ ಸ್ಟೇಟ್ ಇದೆ, ಮತ್ತು ನಮ್ಮ ಡಿಸ್ಟಿಕ್ ಇದೆ, ನಮ್ಮ ಮತಕ್ಷೇತ್ರ ಇದೆ. ನೆಕ್ಸ್ಟ್ ಅಂತ ಇರುತ್ತೆ, ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಒಂದು ವೇಳೆ ಅಲ್ಲಿ ಏನೂ ಆಗಿಲ್ಲ ಫಿಲ್ ಅಂದರೆ ನೀವು ಮಾಡ್ಕೋಬೇಕು. ಒಂದು ವೇಳೆ ಫಿಲ್ ಆಗಿತ್ತು ಅಂದರೆ ನೆಕ್ಸ್ಟ್ ಬಂದು ಆಧಾರ್ ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ತುಂಬ ಈಸಿ ಇದೆ, ಸ್ವಲ್ಪ ಕರೆಕ್ಟಾಗಿ ವಿಡಿಯೋನ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ನೆಕ್ಸ್ಟು ಆ ನಂಬರ್ನ ಹಾಕ್ಕೊಂಡು ಮತ್ತು ನಿಮ್ಮ ಇಮೇಲ್ ID update ಮಾಡೋಂಗಿದ್ರೆ ನಿಮ್ಮ ಇಮೇಲ್ ಐಡಿನ ಹಾಕೋಬೇಕಾಗುತ್ತೆ. ನಾನು ಹಾಕೋತಾ ಇದ್ದೀನಿ, ಆ ನಂಬರ್ನ ಕೂಡ ಹಾಕ್ಕೊಂಡಿದ್ದೀನಿ, ಆ ಇಮೇಲ್ ID ಹಾಕೋತಾ ಇದ್ದೀನಿ. ನೀವು ಆ ಇಮೇಲ್ ID ಮತ್ತು ನಾವು ಫೋನ್ ನಂಬರ್ನ ಹಾಕೊಂಡ್ಮೇಲೆ ಆ ನೆಕ್ಸ್ಟ್ ಕೊಡೋಕ್ಕಿಂತ ಮುಂಚೆ ನೀವು ನೋಡ್ಬೋದು, ಆ ಮೇಲ್ಗಡೆ ABC ಅಂತಿದೆ. ಎ ಓಕೆ ಆಗಿದೆ, ಬಿ ಓಕೆ ಆಗಿದೆ. ನೆಕ್ಸ್ಟ್ ನಾವೀಗ ಆ ಸಿ ಬಂದು ನಿಂತ್ಕೊಂಡಿದ್ದೀವಿ. ಇದರಲ್ಲಿ name, gender, date of birth ಎಲ್ಲನೂ ಕೂಡ ಇದೆ. ನಾನಿಲ್ಲಿ ಜಸ್ಟ್ ನನ್ನ ನಂಬರ್ನ ಮಾತ್ರ ಚೇಂಜ್ ಮಾಡಬೇಕು. ನಾನು ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಈಗ ಅದನ್ನು ಕ್ಲಿಕ್ ಮಾಡಿಕೊಂಡು ನನ್ನ ಫೋನ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡ್ಕೋತೀನಿ. ನೀವು ಕೂಡ ಅಷ್ಟೇ, ಇದರಲ್ಲಿರೋ ಯಾವ್ದು ಬೇಕಾದ್ರೂ ನೀವು ಚೇಂಜ್ ಮಾಡ್ಕೋಬೋದು. ಬಟ್ ಯಾವುದೇ ಚೇಂಜ್ ಮಾಡಿಕೊಂಡ್ರೂ ಅದಕ್ಕೆ ಆದಂಥ ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಡಬೇಕಾಗತ್ತೆ. ಇಲ್ಲಿ ನನ್ನ ನಂಬರ್ನ ಹಾಕೋತೀನಿ ನಾನು. ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಟ್ಟರೆ ನೆಕ್ಸ್ಟು ಇಲ್ಲಿ ಪ್ಲೇಸ್ ಹಾಕೋಬೇಕು, ನಿಮ್ಮ ಊರು ಹಾಕೋಬೇಕು, ನಿಮ್ಮ ಊರ ಹೆಸರು ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಡಿ. ಅದಾದಮೇಲೆ ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಎಂಟ್ರಿ ಮಾಡ್ಕೊಳ್ರಿ. ಎಂಟ್ರಿ ಮಾಡ್ಕೋತಾ ಇದ್ದೀನಿ. ಎಂಟ್ರಿ ಮಾಡಿಕೊಂಡು ಆ ಸೆಂಡ್ OTP ಅಂತ ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವ ನಂಬರಿಂದ ರಿಜಿಸ್ಟರ್ ಆಗಿರ್ತೀರೋ ಆ ನಂಬರ್ಗೊಂದು OTP ಹೋಗುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡ್ಕೊಳ್ರಿ. ನೆಕ್ಸ್ಟು ಆ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ನೀವೇನೇನು ಫಿಲ್ ಮಾಡಿರ್ತೀರ ಅದೆಲ್ಲನೂ ಕೂಡ ಓಪನ್ ಆಗುತ್ತೆ. ನೀವು ನೋಡ್ಬೋದು. ಕ್ಲೀನಾಗಿ ಎಲ್ಲನೂ ಕೂಡ ಒಂದು ಸಲ ಓದ್ಕೊಳ್ರಿ. ನೀವು ಓದ್ಕೊಂಡು ನೆಕ್ಸ್ಟ್ ನೀವು ಹಾಗೆ ಕೆಳಗಡೆ ಬಂದರೆ ಕೀಪ್ ಎಡಿಟಿಂಗ್ ಮತ್ತು ಸಬ್ಮಿಟ್ ಅಂತ ಇರುತ್ತೆ. ನೀವೇನಾದರೂ ಅಪ್ಲಿಕೇಶನ್ ಎಡಿಟ್ ಮಾಡೋಂಗಿದ್ರೆ ನೀವು ಆ ಕೀಪ್ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಡಿಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಮಾಡಿದ್ರೆ are you sure ಅಂತ ಕೇಳುತ್ತೆ. ಆ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ರಿ.
ನೀವು ನೋಡ್ಬೋದು, ಆ ಲೈವ್ ಆಗಿ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ "Your application has been submitted successfully" ಅಂತ ಹೇಳ್ಬಿಟ್ಟು ಒಂದು ರೆಫರೆನ್ಸ್ ನಂಬರ್ ಕೊಟ್ಟಿದ್ದಾರೆ.
ವಿತಿನ್ 2 ಡೇಸಲ್ಲಿ ನಿಮ್ಮ Voter ಐಡಿಗೆ ನಿಮ್ಮ ಫೋನ್ ನಂಬರ್ ಅಪ್ಡೇಟ್ ಆಗುತ್ತೆ. ಅದಾದಮೇಲೆ ನೀವು ಡೌನ್ಲೋಡ್ ಮಾಡ್ಕೋಬೋದು ನಿಮ್ಮ Voter ಐಡಿನ. ಅದು ಕೂಡ ಇನ್ನೊಂದು 3 ಡೇಸಲ್ಲಿ ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ನನ್ನ ಚಾನಲ್ನಲ್ಲಿ. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಫೇಸ್ಬುಕ್ಕಲ್ಲಿ ಈ ವಿಡಿಯೋನ ನೋಡ್ತಿರೋರು ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ರಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.